ಅಣ್ಣ ಇವಾಗ ತಾನೇ ಸೂತ್ರಧಾರಿ ಅನ್ನೋ ಒಂದು ಸಿನಿಮಾ ಬಂದ್ವಿ ಅಣ್ಣ ನಾನು ಆಗ್ಲೇ ನೋಡಿದೆ ಇವಾಗ್ಲೂ ಅಂತ ಏನ್ ಏನಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಗಳ ಬರೋದು ತುಂಬ ಅಂದ್ರೆ ತುಂಬಾ ರೇರು ತುಂಬಾ ಕಡಿಮೆ ಥ್ರಿಲ್ಲರ್ಗಳು ಬರೋದು ಅದನ್ನು ಥ್ರಿಲ್ಲರ್ ತರ ಇರಲ್ಲ ಏನೋ ಒಂಥರ ಒಂದು ಫನ್ಯಾಗ ಹೋಗೋದರ ಇಲ್ಲ ಅಂದ್ರೆ ಒಂದು ಕಮರ್ಷಿಯಲ್ ಸಿನಿಮಾ ಹೋಗೋದರಾನೇ ಇರುತ್ತೆ ಬಟ್ ಥ್ರಿಲ್ಲರ್ ಪಕ್ಕ ಥ್ರಿಲ್ಲರ್ ಬರೋದು ತುಂಬಾ ರೇರು ಅಂತ ಅದ್ರಲ್ಲಿ ಇದು ಎಂತ ತ್ರಿಲ್ಲರ್ ಅಂದ್ರೆ ನೋಡಿ ಕೆಲವೊಂದು ಥ್ರಿಲ್ಲರ್ಗಳು ಹೆಂಗಿರುತ್ತೆ ಅಂದ್ರೆ ವಿಲನ್ ಯಾರು ಅಂತ ಹುಡ್ಕೋದ್ರ ಮೇಲೆ ಹೋಗ್ತಾ ಇರುತ್ತೆ ಹೆಂಗೆ ಅವನು ಹೆಂಗ್ ಸಿಗ್ತಾನೆ ಏನ್ ಸಿಕ್ತಾನೆ ಅಂದ್ಬಿಟ್ಟು ಬಟ್ ಇನ್ ಕೆಲವೊಂದು ಈ ತರ ಬರೋದು ತುಂಬಾ ಏನಂದ್ರೆ ವಿಲನ್ ಯಾರು ಅಂತ ನಮ್ಗೆ ಗೊತ್ತು ಎಲ್ಲರಿಗೂ ಗೊತ್ತು ಬಟ್ ಏನಕ್ಕೆ ವಿಲನ್ ಸಿಕ್ಕಾದ್ಮೇಲೆ ಕತೆ ಹೋಗ್ತಿರಂತೆ ಗೊತ್ತಾ ಅದು ಬಂದ್ಬಿಟ್ಟು ತುಂಬಾ ರೇರು ಬರೋದು ಇದು ಪ್ರತಿಯೊಬ್ರು ಎಂಜಾಯ್ ಮಾಡ್ತೀರಾ ಕಂಪ್ಲೀಟ್ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡ್ತೀರಾ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ಕ್ಲೈಮ್ಯಾಕ್ಸ್ ಮುಗಿಯೋರ್ಗು ಕಂಪ್ಲೀಟ್ ಆಗಿ ಎಂಜಾಯ್ ಮಾಡುವಂತ ಸಿನಿಮಾ ಸೂತ್ರಧಾರಿ ನನಗೆ ಕೆರ ಅಣ್ಣ ಡೈರೆಕ್ಟ್ ಹಣ ಹೋಗ್ಬಿಡಿ ಹೋಗಿ ಜೋಶ್ ಒಂದ್ ಸೌಂಡ್ ಇಲ್ಲ ಜೋಶ್ ಇಲ್ಲ ಆರ್ ಸಿ ಬಿ ಕಪ್ಕಲ್ ಬೇಕಾದ್ರೆ ಕರೆಕ್ಟ್ ಆಗಿ ಮಾಡ್ಬೇಕು ಬಾಲರ್ ಆರ್ ಸಿ ಬಿ ಬೇಕಾದ್ರೆ ಕರೆಕ್ಟ್ ಆಗಿ ಮಾಡಬೇಕು ಬಾಲರು ಕನ್ನಡ ಇಂಡಸ್ಟ್ರಿಗೆ ತುಂಬಾ ದಿನ ಆದ್ಮೇಲೆ ಸೂಪರ್ ಆಗಿ ಬಂದಿದೆ ಒಂದು ಥ್ರಿಲ್ಲರ್ ತುಂಬಾ ದಿನ ಆದ್ಮೇಲೆ ಒಂದು ಸಕ್ಕಲಾಗಿರೋ ಥ್ರಿಲ್ಲರ್ ತುಂಬಾ ದಿನ ಆದ್ಮೇಲೆ ಬಂದಿದಳ ಈ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಚಿಪ್ಪಲೆಲ್ಲ ಹೋಗ್ಬಿಡ್ತವ್ರೆ ಹಾರಿ ಸಿನಿಮಾ ನೋಡ್ತಾ ಇರಬೇಕಾದ್ರೆ ಚಿಕ್ಕಮಕ್ಕಳ ಹೋಗ್ಬಿಡ್ತವ್ರೆ ಹಾರಿ ಯಾಕಂದ್ರೆ ಪ್ರತಿಯೊಬ್ಬರನ್ನು ಸೀಟ್ ಎಡ್ಜಿ ಕೂರಿಸುವಂತ ಸಿನಿಮಾ ಸೂತ್ರ ದಾರಿ ಪ್ರತಿಯೊಬ್ಬರನ್ನು ಸೀಟ್ ಎಡ್ಜಿ ಕೂರ್ಸುತ್ತೆ ಪ್ರತಿಯೊಬ್ಬರು ಆ ಥ್ರಿಲ್ಲರ್ ಅಲ್ಲಿ ಡೈರೆಕ್ಟರ್ ಸರ್ ತೆಗ್ದಿದ್ದಾರೆ ಪ್ರತಿಯೊಬ್ಬರು ಸರ್ ಸಾರಿ ಜೋಶ್ ಜೋಶಲ್ ನನ್ನ ಫ್ರೆಂಡ್ ನನ್ನ ಫ್ರೆಂಡ್ ಅನ್ಕೊಂಡು ಮಾಡ್ಬಿಡಿದೆ ಸರ್ ಹಂಗು ನನ್ನ ಫ್ರೆಂಡ್ ಅಲ್ಲಿ ಕೊಡ್ರಿ ಹಿಂಗೆ ಸರ್ ನಾವು ನೋಡ್ಬೇಕಾ ಬೇಡವಾ ಸರ್ ಸರ್ ನಮಗೆ ಒಂದು ಪಲ್ಸ್ ಇರುತ್ತೆ ಆರಿಯನ್ಸ್ ಪಲ್ಸ್ ಇರುತ್ತೆ ಆರಿಯನ್ಸ್ ಪಲ್ಸ್ ಇರುತ್ತೆ ಗೂಸ್ ಬಂಪ್ ಆರಿಯನ್ ಪಲ್ಸ್ ಗೂಸ್ ಬಂಪ್ ಅಂದ್ರೆ ಈ ತರ ಫುಲ್ ಫೈರ್ ಆಗ್ಬಿಡ್ತೀವಿ ನಾವು ಅಣ್ಣ ಸಿನಿಮಾ ಮೇಲೆ ಪ್ರತಿಯೊಬ್ರು ಚಪ್ಪಾಳೆ ತಟ್ಟಿ ಸಿನಿಮಾ ಮುಗಿದ್ಮೇಲೆ ಪ್ರತಿಯೊಬ್ರು ಚಪ್ಪಾಳೆ ತಟ್ಟಿ ಈ ಸಿನಿಮಾ ಥ್ರಿಲ್ಲರ್ ಒಳಗೆ ನಮ್ಮ ಅಣ್ಣ ಚಂದನ್ ಶೆಟ್ಟಿ ಪ್ರತಿಯೊಬ್ರು ಮುಳುಗಿಸ್ಬಿಡಿದ್ದಾರೆ ಚಂದನ್ ಬರೀ ನೀವೆಲ್ಲ ಮ್ಯೂಸಿಕ್ ಹೋಗಿ ನಮಗೆಲ್ಲ ಇಷ್ಟೇ ನೋಡಿ ಎಲ್ಲಾರ್ಗು ಇಷ್ಟ ಅಣ್ಣ ಕಾಟನ್ ಕ್ಯಾಂಡಿ ಇಷ್ಟ ಮೂರಿಗೆ ಅವ್ರ ಸಾಂಗ್ ಗಳೆಲ್ಲ ಇಷ್ಟ ಬಟ್ ಆಕ್ಟಿಂಗ್ ಅಲ್ಲೂ ಎಲ್ಲಾರ್ಗು ಇಷ್ಟ ಆಗ್ಬಿಟ್ರಣ್ಣ ಇವ್ರು ಬಂದ್ಬಿಟ್ಟು ಸೂತ್ರ ಇವ್ರೋಡಿದ್ರೈಪು ನೀವೆಲ್ಲ ನೋಡಿರ್ತೀರಾ ಬಟ್ ಇವ್ರ ಮ್ಯೂಸಿಕ್ ಏನ್ ಗೊತ್ತಾ ಇವ್ರ ಮ್ಯೂಸಿಕ್ ನಾವೆಲ್ಲ ಫ್ಯಾನ್ ಗಳು ಹೌದು ನಿಜಾನೇ ಬಟ್ ಅದೇ ಅಣ್ಣ ಹೇಳ್ತಿರೋ ಆದಾಗ ಎಲ್ಲಾರು ಅಂತಾರೆ ಡಕ್ಕು ಜೀರೋ ಆದಾಗ ಎಲ್ಲಾರು ಅಂತಾರೆ ಡಕ್ಕು ಸೂತ್ರಧಾರಿ ಸಿನಿಮಾಗೆ ಮೇಜರ್ ಹೈಲೈಟ್ ಇವ್ರು ಹೊಡೆದಿರೋ ಮ್ಯೂಸಿಕ್ ಡಬಲ್ ಡಬಲ್ ಹೈಲೈಟ್ ಬಂದಿ ಎಲ್ಲರೂ ಸರ್ ಅದೆಲ್ಲ ಯಾಕೆ ಸರ್ ಇನ್ನು ಆಕ್ಟಿಂಗ್ ಎಷ್ಟು ಜನದ ಬಗ್ಗೆ ಹೇಳಿದ್ರು ಆಕ್ಟಿಂಗ್ ಬಗ್ಗೆ ಕಡಿಮೆನೆ ಡೈರೆಕ್ಷನ್ ಬಗ್ಗೆ ಹೇಳಿದ್ರು ಕಡಿಮೆನೇ ಹಂಗೂ ಚಂದ್ರನ್ ಆದ್ಮೇಲೆ ಇನ್ನೊಂದು ಮೇಜರ್ ಒಂದು ಕ್ಯಾರೆಕ್ಟರ್ ಇರುತ್ತೆ ಅವ್ರ ಬಗ್ಗೆ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅವ್ರ ಆಕ್ಟಿಂಗ್ ನೋಡಿ ಪ್ರತಿಯೊಬ್ರು ಆಗ್ಬಿಡ್ತೀರಾ ಡರ್ರು ಯಾಕಂದ್ರೆ ಎಲ್ಲಾರು ಭಯ ಪಡಿಸೋದ್ರೆ ನಮ್ ನವರ ಸರ್ ಅಷ್ಟೇ ಎಲ್ಲಾರು ಕ್ಲೈಮ್ಯಾಕ್ಸ್ ಅದು ಅಯ್ಯೋ ಹೇಳ್ಬಾರ್ದು ಬಟ್ ಹಂಗು ಹೇಳ್ತಾ ಇದ್ದೀನಿ ಸರ್ ನೀವು ತೆಗ್ದಿರೋ ಸಿಬ್ರು ಇನ್ನೊಂದು ಮಾತು ಹೇಳ್ತೀನಿ ಅಸ್ಮುತದಲ್ಲಿರೋ ಆಕ್ಟಿಂಗ್ ಥ್ರಿಲ್ಲರ್ ಎಲ್ಲ ಜನ ಯಾಕಂದ್ರೆ ಈ ಸಿನಿಮಾಗೆ ನಮ್ ಕಿರಣ್ ಅವ್ರು ಮಾಡಿರೋದು ಡೈರೆಕ್ಷನ್ ಅಷ್ಟೇ ನಮ್ ಕಿರಣ್ ಅವ್ರ ಡೈರೆಕ್ಷನ್ ಎಲ್ಲ ಸೂಪರ್ ಸರ್ ಎಲ್ಲ ಬಂದ್ಬಿಟ್ಟು ಲಾಸ್ಟ್ ಅಣ್ಣ ಲಾಸ್ಟಿಗೆ ಒಂದೇ ಒಂದು ಒಂದ್ ಮಾತೀರ ಲಾಸ್ಟ್ ಮಾತು ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇರುತ್ತೆ ಹಂಸು ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇರುತ್ತೆ ಹಂಸು ಈ ಸಿನಿಮಾ ನೋಡ್ಬೇಕಾದ್ರೆ ಪ್ರತಿಯೊಬ್ರು ಬಂದ್ಬಿಟ್ಟು ಸಿನಿಮಾ ನೋಡಿ ಎಂಜಾಯ್ ಮಾಡ್ತೀರಾ ಎಂಜಾಯ್ ಮಾಡ್ತೀರಾ ಸಿನಿಮಾ ಪ್ರತಿಯೊಬ್ಬರು ಬಂದ್ಬಿಟ್ಟು ಸಿನಿಮಾ ನೋಡಿ ಕನ್ನಡ ಇಂಡಸ್ಟ್ರಿನ ಬೆಳೆಸಿ ಕನ್ನಡ ಇಂಡಸ್ಟ್ರಿ ಒಳ್ಳೆ ಥ್ರಿಲ್ಲರ್ ಬಂದಿದೆ ತುಂಬಾ ಥ್ರಿಲ್ಲರ್ ಬರೋದು ಅಂತ ಥ್ರಿಲ್ಲರ್ ಬಂದಿದೆ ಥ್ರಿಲ್ಲರ್ ಸಿನಿಮಾಗಳಿಗೆ ಬೆಳೆಸಿ ಹಿಂದ್ தேங்க்யூ அண்ணா வெள்ளாசிமா குடிக்கிறோம் தேங்க்யூ அண்ணா